ಎರಡತ್ತಿ ತೋರ್ಸ್ಯಾರ, ಒಂದೇ ಕೊಟ್ಟಾರ.
ಎಷ್ಟು ತೊಗೊಂಡ ರೊಕ್ಕ?
Hundred rupees. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ ಐದು ಗಂಟೆ ಆಗೈತೆ ನೋಡ್ರಿ. ನಾನು ಐದು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಇತ್ತು ಟೈಮ್ ರೀ. ಎದ್ಬಿಟ್ಟು ಮುಖ ಎಲ್ಲ ತಕ್ಕೊಂಡು ಈಗ ಗ್ಯಾಸ್ ಕಟ್ಟಿ ಒಂದ್ಸಲ ಒರೆಸ್ಬಿಟ್ಟು ಬಿಸಿನೀರು ಕಾ ಕಾಸ್ಕೊಂಡು ಕುಡಿದ್ಬಿಟ್ಟು ಇವತ್ತು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತೇಳಿ. ಅಂದ್ರೆ ವಾರದಾಗ ಒಂದು ಸಲ ಹಚ್ಕೋಬೇಕು. ನಾನು ನೆನಪಾದಾಗ ಒಂದೊಂದು ಸಲ ಹಚ್ಕೊತೀನಿ. ಅಂದ್ರೆ ಬೆಳಗ್ಗೆ ಹಚ್ಕೊಳಕ್ಕೆ ಟೈಮ್ನು ಸಿಗಂಗಿಲ್ಲ ಮತ್ತು ಒಲ್ಲಂತ ಅನ್ಸೋತ್ರಿ. ಎಲ್ಲ ಕೆಲಸದಾಗ ಅದೊಂದು ಕೆಲಸ ಎಲ್ಲಿ ಮಾಡೋದು ಬಿಡಪ್ಪ ಅಂತೇಳಿ ಭಾಳ ಸಲ ಹಿಂಗೆ ನೆಗ್ಲೆಕ್ಟ್ ಮಾಡಿಬಿಟ್ಟೆನ. ಕೂದಲ ಎಲ್ಲ ಹೋಗ್ಬಿಟ್ಟವು. ಅಂದ್ರೆ ಕಂಪಲ್ಸರಿ ನಮ್ಮ ಹೇರ್ ಕೇರ್ ಮಾಡ್ಕೊಂಬಿಟ್ರೆ ಅವು ಕೂದಲ ಚಲೋ ಇರ್ತಾವೆ ರೀ. ಹಿಂಗಾಗಿ ಎಲ್ಲನೂ ಈಗ ಎರಡು ಮೂರು ತಿಂಗಳು ಆಯ್ತು ಅನ್ಸುತ್ತೆ. ಅಂದ್ರೆ ಅದು ಏನು ಎರಡು ತಿಂಗಳು ಇದ್ದೀವಲ್ರಿ, ಆ ಮನ್ಯಾಗಿದ್ದಾಗ ಜಾಸ್ತಿ ಕೂದಲ ಉಜ್ಜೋದು ಒಂದು ಸ್ವಲ್ಪ ಟೆನ್ಷನ್ನು ಆಯಿತು. ಅದಕ್ಕಾಗಿ ಮತ್ತು ಹೇರ್ ಕೇರ್ನು ಮಾಡ್ಕೊಳ್ಳಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದ್ರೆ ಮತ್ತೆ ಸ್ವಲ್ಪ ಸ್ವಲ್ಪ ಬರಾಕತ್ತಾವು. ಅಂದ್ರೆ ನಾವು ಪೂರ್ತಿಯಾಗಿ ಬೆಳಿಬೇಕಂದ್ರೆ ಒಂದು ಏಳೆಂಟು ತಿಂಗಳಾದ್ರೂ ಬೇಕಾಗ್ತಾವೆ ರೀ ಉದ್ದ ಬರ್ಬೇಕಂದ್ರೆ. ಅದಕ್ಕಾಗಿ ಇವತ್ತು ಫಸ್ಟಿಗೆ ಒಂದು ಗ್ಲಾಸ್ ನೀರು ಕಾಸ್ಕೊಂಡು ಕುಡಿದ್ಬಿಟ್ಟು ಈಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ತಲೆಗೆ ಹಚ್ಕೊಂಡು ಯೋಗ ಮಾಡೋಣ ಅಂತೇಳಿ. ಇದು ಮನೆಯೊಳಗೆ ಮಾಡಿದ್ದು ಹೇರ್ ಆಯಿಲ್ ರೀ. ಯಾವಾಗಲೂ ನಾನು ಮನೆಯೊಳಗನ ಮಾಡಿಡ್ತೀನಿ. ಅಂದ್ರೆ ಒಂದು ನಾಲ್ಕೈದು ವರ್ಷ ಆಯಿತು. ಅಂದ್ರೆ ಕೊರೋನಾ ಬಂದು ಹೋದ್ಮೇಲೆ ಇದನ್ನ ಎಣ್ಣೆ ರೆಡಿ ಮಾಡಿಬಿಟ್ಟು ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ನನ್ನ ಕೂದಲು ಫಸ್ಟೆಲ್ಲ ಭಾಳ ಉದ್ದಿದ್ದು, ಅದು ಕೊರೋನಾ ಆದಮೇಲೆ ಎಲ್ಲ ಪೂರ್ತಿ ಕೂದಲು ಹೋಗಿತ್ತು ರೀ. ಅವಾಗ ನಾನಿದು ಸ್ಟಾರ್ಟ್ ಮಾಡಿದ್ದು ಹಚ್ಕೊಳಕ್ಕೆ ಮನ್ಯಾಗ ರೆಡಿ ಮಾಡಿಬಿಟ್ಟು. ಭಾಳ ಬೆನಿಫಿಟ್ ಐತ್ರಿ. ನಾನು ಭಾಳ ವರ್ಷದಿಂದ ಯೂಸ್ ಮಾಡಾಕತ್ತೀನಿ. ಅಂದ್ರೆ ಒಂದು ಐದಾರು ವರ್ಷ ಆಯ್ತು ಅನ್ಸುತ್ತೆ. ಅಂದ್ರೆ ಏನು ಪ ಸೆಕೆಂಡ್ ಟೈಮ್ ಕೊರೋನಾ ಬಂದಿತ್ತಲ್ರಿ, ಫುಲ್ ಲಾಕ್ಡೌನ್ ಇತ್ತಲ್ಲ, ಅವಾಗ ನಂಗೆ ಕೊರೋನಾ ಆಗಿತ್ತು. ಮೂರು ತಿಂಗಳ ದಿವಸ ಅಂತೂ ಹಾಸಿಗೆ ಬಿಟ್ಟನೆ ಹೇಳಕ್ಕಾಗಿದ್ದಿಲ್ಲ ಅಷ್ಟು. ಏನಂತಾರೆ, ಬಾಡಿ ವೀಕ್ ಆಗಲಿ ಮತ್ತು ಪೂರ್ತಿ ತಲೆಯನ್ ಕೂದಲೆಲ್ಲ ಹೋಗ್ಬಿಟ್ಟು ನನ್ನ ಮುಖ ನನಗೆ ನೋಡೋಕೆ ಆಗ್ತಿದ್ದಿಲ್ಲ, ಆ ರೀತಿ ಎಲ್ಲ ಆಗಿಬಿಟ್ಟಿತ್ತು. ಈ ಎಣ್ಣೆ ಯೂಸ್ ಮಾಡಿದ್ಮೇಲೆ ನಂಗೆ ಏನಂತಾರೆ ಕೂದಲು ಚಲೋತ್ನಾಗೆ ಬೆಳೆದಾವ್ರಿ. ಮತ್ತೊಂದು ಸ್ವಲ್ಪ ನಡುವೆ ಹೋಗಿದ್ದು, ಅದಕ್ಕಾಗಿ ಮತ್ತೆ ರೆಡಿ ಮಾಡಿಬಿಟ್ಟು ಹಚ್ಕೊಳಕಂತೀನಿ ನೋಡಿರಿ. ಈಗ ಈ ರೀತಿ ಫಸ್ಟಿಗೆ ಏನೈತಲ್ಲ ಕೂದಲು ಬುಡಕ್ಕೆಲ್ಲ ಹಚ್ಕೊಂಡ್ಬಿಟ್ಟು ಆಮೇಲೆ ತುದಿ ತನಕನೂ ಚಲೋ ಹೊತ್ನಾಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಹಿಕ್ಕೊಂಡು ಬಿಟ್ರಾಯ್ತು. ಒಂದು ತಾಸು ಬಿಟ್ಟು ಯಾವುದಾದ್ರೂ ಒಂದು ಶಾಂಪು ಹಾಕಿಬಿಟ್ಟು ವಾಶ್ ಮಾಡ್ಕೊಂಡ್ರಾಯ್ತು. ನಾನು ನಾನು ಯಾವ ಶಾಂಪೂ ಬಳಸ್ತೀನಿ ಅಂತೇಳಿ ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು. ಅಂದ್ರೆ ಅಕ್ಕ ನೀವು ಯಾವ ಶಾಂಪೂ ಬಳಸ್ತೀರಿ ಹೇಳ್ರಿ ಅಂತೇಳಿ. ನಾನಂತೂ ಒಂದು ರೂಪಾಯಿಗೆ ಒಂದು ಅದು ಕ್ಲಿನಿಕ್ ಪ್ಲಸ್ ಶಾಂಪೂ ಬರುತ್ತಲ್ರಿ, ಅದನ್ನೇ ಬಳಸೋದು ಭಾಳ ದಿವ್ಸದಿಂದನೂ ರೀ. ಅಂದ್ರೆ ನಮಗೇನು ಕೈಗೆ ಎಟ್ಕೋತಲ್ಲ ಅದನ್ನೇ ಬಳಸ್ಬೇಕಾಗುತ್ತೆ. ಎಲ್ಲ ದೊಡ್ಡ ದೊಡ್ಡ ಬಾಟಲ್ ಒಳಗೆ ತರ್ಬೇಕಂದ್ರೆ ಅದು ಕಾಸ್ಟ್ಲಿನೂ ಇರುತ್ತೆ ಮತ್ತು ನಮಗೆಲ್ಲ ಅಷ್ಟು ದುಡ್ಡು ಕೊಟ್ಟು ತೊಗೊಳಕ್ಕೂ ಆಗಂಗಿಲ್ಲಲ್ಲ. ಅದಕ್ಕಾಗಿ ಒಂದು ರೂಪಾಯಿಗೆ ಒಂದು ಏನು ಅದು ಕ್ಲಿನಿಕ್ ಪ್ಲಸ್ ಶಾಂಪೂ ಬರುತ್ತಲ್ರಿ, ಎಲ್ಲಕ್ಕಿಂತ ಅದನ್ನೇ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಅದಕ್ಕಾಗಿ ಅದನ್ನೇ ಬಳಸೋದು. ಇದು ಭಾಳ ದಿವಸದಿಂದ ಯೂಸ್ ಮಾಡಿ ರೂಢಿ ಬಿದ್ದುಬಿಟ್ಟೈತೆ ನಮ್ಗೆ. ಅದಕ್ಕಾಗಿ ಫಸ್ಟ್ ಎಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಎಲ್ಲ ಸಾಬೂನು ಪುಡಿ ಹಾಕಿ ತೊಳೆದು ಬಿಡ್ತಿದ್ರು. ಮತ್ತು ಅವಾಗೆಲ್ಲ ಎಷ್ಟು ಕೂದಲ ಬೆಳೀತಿದ್ವು ಅಂದ್ರೆ ರೀ, ನಾವು ಬ್ಯಾಡ ಅಂದ್ರೂ ಬೆಳೀತಾ ಇದ್ವು. ಯಾಕಂದ್ರೆ ಅವಾಗ ನಮ್ಗೆ ಹಿಕ್ಕೊಳಕ್ಕೆ ಆಗ್ತಿತ್ತಲ್ಲ ಅಂತೇಳಿ ನಮ್ಮ ಮಮ್ಮಿ ಇದ್ರೆ ಎರಡು ಮೂರು ತಿಂಗಳಿಗೊಮ್ಮೆ ಕಟ್ ಮಾಡ್ತಾಯಿದ್ರು, ಹಂಗೆ ಬೆಳೀತಾನೆ ಇರ್ತಿದ್ದು. ಅವಾಗ ರೀ ನಮ್ಮ ಅಜ್ಜಿ ವಾರಕ್ಕೊಂದ್ಸಲ ಇಷ್ಟು ಎಣ್ಣೆ ಹಚ್ತಿದ್ರು ಅಂದ್ರೆ ಒಂದು ತಾಸು ಫುಲ್ ಎಣ್ಣೆ ಹಚ್ಬಿಟ್ಟು ಫುಲ್ ತಿಕ್ಕೋದು ಹಿಕ್ಕೋದು ಮತ್ತು ಬಿಸಿನೀರು ಜಳಕ ಮಾಡಿಸ್ತಿದ್ರು. ಅಂದ್ರೆ ವಾರದಾಗ ಒಂದ್ಸಲ ಕಂಪಲ್ಸ್ರಿ ರಾತ್ರಿ ಮುಂದಾಗ ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಬಿಸಿನೀರು ತಲೆ ಮೇಲೆ ಜಳಕ ಮಾಡಿಸ್ತಿದ್ರು. ಭಾಳ ಅಂದ್ರೆ ಭಾಳ ಬ ಮಸ್ತ್ ಬೆಳೀತಿದ್ದು ರೀ ಕೂದಲ ಅಂತೂ ಇಷ್ಟು ಮೆತ್ತಗಿದ್ದುಲ್ಲ ಅವಾಗ, ಕೈಯಾಗ ಹಿಡಿದು ಬಿಟ್ರೆ ರೇಷ್ಮೆ ಥರ ಅಷ್ಟು ಮೆತ್ತಗಿದ್ದು ಮತ್ತು ದಪ್ಪನೂ ಜಾಸ್ತಿ ಇದ್ದು ರೀ. ಅಷ್ಟು ಮಸ್ತ್ ಬೆಳೀತಿದ್ದು. ಈಗ ನಾವು ಎಣ್ಣೆ ಹಚ್ಕೋದು ಮಾಡಂಗಿಲ್ಲ ಮತ್ತು ಎಣ್ಣೆನೂ ಅಷ್ಟೊಂದು ಸರಿ ಸಿಗಂಗಿಲ್ಲ ರೀ. ಅವಾಗೆಲ್ಲ ತಿನ್ನೋ ಎಣ್ಣೆನೂ ಚಲೋ ಇತ್ತು ಮತ್ತು ತಲೆಗೆ ಹಚ್ಚುವ ಎಣ್ಣೆನೂ ಚಲೋ ಇತ್ತು. ಈಗ ಹತ್ತು ವರ್ಷನಾಗಂತೂ ಭಾಳ ಅಂದ್ರೆ ಭಾಳ ಎಲ್ಲನೂ ಕೆಮಿಕಲ್ಲ ಮತ್ತು ಬದಲಾವಣೆ ಆಗೈತಿ. ಅದು ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿದ್ದಿದ್ದ ಐತಲ್ರಿ. ಈಗ ಫೈನಲಿ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಂಡ್ಬಿಟ್ಟು ತಲೆ ಹಿಕ್ಕೊಳಕಂತೀನಿ ನೋಡ್ರಿ. ನನ್ನ ಮಗನೂ ಎದ್ಬಿಟ್ಟು ಮುಖ ಎಲ್ಲ ತಕೊಂಡ್ಬಿಟ್ಟು ಜಿಮ್ಮಿಗೆ ಹೊಂಟಾನು. ನಮ್ಮ ಮಮ್ಮಿ ಏನು ಮಾಡ್ತಾರೋ ಬೆಳಗ್ಗೆ ಎದ್ದು ಕೂಡಲೇ ಕ್ಯಾಮ್ರಾ ಸ್ಟಾರ್ಟ್ ಮಾಡಿಬಿಟ್ಟಂತೇಳಿ ನೋಡಾಕತ್ತಿದ್ದ. ಅಂದ್ರೆ ಅವನಿಗೆ ಏನಂತಾರೆ ಮೊಬೈಲ್ ಸ್ಟಾರ್ಟ್ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಅಂದ್ರೆ ಅವನಿಗೆ ತೋರಿಸ್ಬಾರ್ದು, ಅವ ಇದ್ರೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಜಿಮ್ಮಿಗೆ ಹೊಂಟಿದ್ದ. ನಾ ಕಾಣ್ಸಂಗಿಲ್ಲ ಅಪ್ಪಿ ಅಂತ ಅನಾಕತ್ತಿದ್ದೆ, ಇಲ್ಲ ಕಾಣ್ಸಾಕತ್ತೈತೆ ಅಂತೇಳಿ ಅವನು ಅನಾಕತ್ತಿದ್ದ. ಫೈನಲಿ ನಾನು ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ತಲೆ ಹಿಕ್ಕೊಂಡೆ ನೋಡ್ರಿ. ಮನೂ ಎದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಜಿಮ್ಮಿಗೆ ಹೊಂಟನೋ ತನೋ ಇದ್ರೆ ಎದ್ದು ಅಭ್ಯಾಸ ಮಾಡಾಕಂತಾರಿ. ಅಂದ್ರೆ ಇವತ್ತು ಎಕ್ಸಾಮ್ ಅದಾವು, ಆಕೆ ಹಂಗೆ ರೀ. ಅಂದರೆ ಎಕ್ಸಾಮ್ ಇದ್ದ ದಿವ್ಸ ಮಾತ್ರ ಎದ್ಬಿಟ್ಟು ಓದೋದು, ಅವತ್ತು ರಾತ್ರಿ ಒಂದು ಗಂಟೆ ತನಕ ಓದೋದು, ಮತ್ತು ಬೆಳಗ್ಗೆ ಎದ್ದು ಓದೋದು, ಈ ರೀತಿ ಮಾಡ್ತಾರೆ ಈಗಿನ ಮಕ್ಳು. ಹಂಗೆ ನೋಡ್ರಿ, ಏನ ಅಂತಾರೆ ನೀರಡ್ ಆದಾಗ ಬಾಯಿ ಹೊಡೆಯೋದು, ಅವಾಗ ಹೆಂಗೆ ಅದು ತಲ್ಯಾಗ ಹೋಗ್ತೈತಿ. ಅದನ್ನೇ ಭಯಾಕತ್ತಿದ್ದೆ ನಾನು. ಫಸ್ಟ್ ಓದಂಗಿಲ್ಲ, ಈಗ ಎಕ್ಸಾಮ್ ದಿವಸ ಓದಾಕತ್ತಿ ಜಲ್ದಿ ಎದ್ಬಿಟ್ಟು ಅಂತೇಳಿ. ಅಂದರೆ ಡೈಲಿ ಆರೂವರೆಗೆ ಹೇಳ್ತಾಳೆ, ಇವತ್ತು ಐದು ಗಂಟೆಕನೇ ಎದ್ಬಿಟ್ಟು ಬುಕ್ ಇಟ್ಕೊಂಡು ಕುಂತಿದ್ಲು. ಅಂದ್ರೆ ನಾವು ಮನ್ಯಾಗ ಪೇರೆಂಟ್ಸ್ ಏನೈತಲ್ರಿ, ಜಲ್ದಿ ಎದ್ಬಿಟ್ರೆ ಮಕ್ಕಳು ಜಲ್ದಿ ಹೇಳ್ತಾರೆ. ನಾವು ಲೇಟ್ ಮಾಡಿ ಎದ್ಬಿಟ್ರೆ ಅವರು ಲೇಟ್ ಮಾಡಿ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವು ಮನ್ಕೊಂಡ್ಬಿಟ್ಟು ಏ ನೀವು ಹೇಳ್ರಿ ಅಭ್ಯಾಸ ಮಾಡಿರಿ ಅಂತ ಅಂದ್ಬಿಟ್ರೆ ಅವರು ಹೇಳಂಗಿಲ್ಲ ರೀ. ನಾವು ಎದ್ದು ಸ್ವಲ್ಪ ಹೇಳ್ರಪ್ಪ ಅಭ್ಯಾಸ ಮಾಡಿರಿ, ಎಕ್ಸಸೈಸ್ ಮಾಡಿರಿ ಅಂದ್ರೆ ಮಾಡ್ತಾರೆ. ಹೀಗಾಗಿ ನಾವು ಪೇರೆಂಟ್ಸ್ ಸ್ವಲ್ಪ ಏನಂತಾರೆ ಅರ್ಥ ಮಾಡ್ಕೋಬೇಕು. ಇದ್ರಾಗ ಅರ್ಥ ಮಾಡ್ಕೋದ್ಕಿಂತ ರೀ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ ಅಷ್ಟೇ ರೀ. ಇವತ್ತು ನಾನು ಯಾವ ರೀತಿ ಯೋಗ ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಭಾಳ ದಿವಸದಿಂದ ಕೇಳಾಕತ್ತಿದ್ರಿ, ಅಕ್ಕ ನೀವು ಯಾವ ರೀತಿ ಯೋಗ ಮಾಡ್ತೀರಿ, ನಮ್ಮ ಸಂಗಟ ಶೇರ್ ಮಾಡ್ಕೋರಿ ಅಂತೇಳಿ. ನನಗೇನು ಅನ್ಸುತ್ತೆ ಗೊತ್ತೇನ್ರಿ, ನಾನು ಯಾವ ರೀತಿ ಯೋಗ ಮಾಡ್ತೀನಲ್ಲ ಆ ರೀತಿ ಶೇರ್ ಮಾಡ್ಕೊಂಡ್ಬಿಟ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಕಮೆಂಟ್ ಮಾಡ್ತಾರೇನಪ್ಪ ಅಂತೇಳಿ ನನಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಫೈನಲಿ ಇವತ್ತು ಸ್ವಲ್ಪ ಶೇರ್ ಮಾಡ್ಕೊತೀನಿ, ನಾಳೆ ಮತ್ತು ನಾಡ್ದು ಎರಡು ದಿವಸನೂ ಶೇರ್ ಮಾಡ್ಕೊತೀನಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಆಗಿರಿ. ಈಗ ಬೆಳಗ್ಗೆ ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಈ ರೀತಿ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಏನಂತಾರು ಮೈಕೈ ಪೇನು ಕಮ್ಮಿ ಆಗುತ್ತೆ, ನಮ್ಮ ಹೆಲ್ತ್ನೂ ಚಲೋ ಇರ್ತೈತ್ರಿ. ಈಗ ಸ್ಟಾರ್ಟ್ ಮಾಡಿದ್ದೀನಿ, ಈಗ ಎರಡು ಸ್ಟೆಪ್ಪನ್ನು ಮುಗೀತು, ಇದು ಮೂರನೇ ಸ್ಟೆಪ್ ನೋಡ್ರಿ. ಈ ರೀತಿ ಮಾಡಬೇಕು ಅಂದರೆ ನಮ್ಮದು ಹೊಟ್ಟೆ ಗೊಜ್ಜು ಕಡಿಮೆ ಆಗುತ್ತೆ, ಮತ್ತು ಕಾಲ್ನು ಏನು ತೊಡಿ ಇರ್ತಾವಲ್ರಿ ಅದನ್ನು ಸ್ವಲ್ಪ ಏನು ಕಡಿಮೆ ಆಗ್ತೈತಿ ಗೊಜ್ಜು ರೀ. ಮತ್ತು ಸಿಂಪಲ್ಲಾಗೆ ಜಾಸ್ತಿ ಏನು ಕಷ್ಟನೇ ಇಲ್ಲರಿ, ನಿಂತ್ಬಿಟ್ಟು ಆರಾಮ್ಸ್ರಿ ಈ ರೀತಿ ಮಾಡ್ಕೋಬೋದು. ಅಂದರೆ ಬೆಳಗ್ಗೆ ಒಂದು ಅರ್ಧ ತಾಸು ಜಲ್ದಿ ಎದ್ಬಿಟ್ರೆ ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡೋಕೆ ಟೈಮ್ನು ಸಿಗ್ತೈತಿ. ನಮ್ಗೆ ಎಷ್ಟಾಗುತ್ತಲ್ಲ ಅಷ್ಟು ಒಂದು ನಾಲ್ಕೈದು ಸಲ, ಐದು ಸಲ, ಹತ್ತು ಸಲ, ಅಂದ್ರೆ ನಮ್ಗೆ ಯಾವ ರೀತಿ ಕಂಫರ್ಟೇಬಲ್ ಅನ್ಸುತ್ತಲ್ಲ ಅಷ್ಟನ್ನು ಮಾಡ್ಕೋಬೇಕು. ಜಾಸ್ತಿನೂ ಫುಲ್ ಏನಂತ ಪ್ರೆಷರ್ ತೊಗೊಂಡ್ಬಿಟ್ಟು ಮಾಡೋಕೆ ಹೋಗ್ಬಾರ್ದು, ಅಂದ್ರೆ ಟೆನ್ಷನ್ ತೊಗೊಂಡ್ಬಿಟ್ಟು ಮತ್ತು ಒಂದು ಹೋಗಿ ಮತ್ತೊಂದು ಆಗ್ಬಿಡ್ತೈತಿ. ಅದಕ್ಕಾಗಿ ನಮ್ಗೆ ಎಷ್ಟು ನೀಗುತ್ತಲ್ಲ ಅಷ್ಟನ್ನು ಈ ರೀತಿ ಸಿಂಪಲ್ಲಾಗೆ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಸೊಂಟನು ನೋವು ಕಮ್ಮಿ ಆಗ್ತೈತಿ, ಮತ್ತು ಕಾಲ ತೊಡಿ ಏನೈತಲ್ಲ ಅದು ಗೊಜ್ಜು ಕಮ್ಮಿ ಆಗ್ತೈತಿ. ಮನು ಇದ್ರೆ ಈಗ ಜಿಮ್ಮಿಗೆ ಹೊಂಟಾನ ನೋಡ್ರಿ. ಅಂದ್ರೆ ಐದೂವರೆ ಆಗೈತೆ ಟೈಮ. ಐದೂವರೆಗೆ ಹೋದಂದ್ರೆ ಏಳುವರೆ ಎಂಟು ಗಂಟೆಗೆ ಬರ್ತಾನು. ನಾನೀಗ ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ. ಈ ರೀತಿ ಸ್ವಲ್ಪ ಮಾಡೋದು ಕಷ್ಟ ಅಂತ ಅನ್ಸುತ್ತೆ, ಒಂದು ಸ್ವಲ್ಪ ಕಾಲೆಲ್ಲ ನೋವು ಬಂದಂಗೆ ಆಗ್ತಾವೆ ಫಸ್ಟ್ ಟೈಮ್ ಮಾಡಾಕತ್ತಿದ್ರೆ. ಸ್ವಲ್ಪ ಒಂದು ಐದು ಸಲ ಅಷ್ಟೇ ಮಾಡಿಬಿಡ್ಬೇಕು. ಹಂಗೆ ಒಂದು ದಿವಸ ಐದು ಸಲ, ಒಂದು ಸಲ ಆರು ಸಲ, ಹಿಂಗೆ ಒಂದೊಂದು ಹೆಚ್ಚಿಗೆ ಮಾಡ್ಕೊತ ಹೋಗ್ಬೇಕು. ಅವಾಗ ಏನೈತಲ್ಲ ನಮಗೂ ಹೆವಿ ಅನ್ಸಂಗಿಲ್ಲ ರೀ, ಅಂದ್ರೆ ತ್ರಾಸು ಅನ್ಸಂಗಿಲ್ಲ. ನೀವು ಒಂದೇ ಸಲಕ್ಕನ ಎಲ್ಲ ಮಾಡಿಬಿಟ್ಟು ಒಂದು ಮರುದಿವ್ಸ ಏನೈತಲ್ಲ ಮಕ್ಕೊಂಡು ಬಿಡಬೇಕಾಗುತ್ತೆ. ಅಂದ್ರೆ ಕಾಲು ಸೊಂಟು ಎಲ್ಲ ನೋವು ಬಂದುಬಿಡ್ತಾವು. ಹಾಗಾದ್ರೆ ಈ ರೀತಿ ಮಾಡೋದ್ರಿಂದ ಸೊಂಟ ನೋವು ಕಮ್ಮಿ ಆಗುತ್ತೆ, ಹೊಟ್ಟೆ ಗೊಜ್ಜು ಕಮ್ಮಿ ಆಗುತ್ತೆ ರೀ. ಮೇನಾಗಿ ಹೆಣ್ಮಕ್ಳಿಗೆ ಹೊಟ್ಟೆ ಗೊಜ್ಜು ಮತ್ತು ತೊಡಿ ಒಳಗಿನ ಗೊಜ್ಜು ಕಡಿಮೆ ಆಗಬೇಕಾಗಿತ್ತು. ಯಾಕಂದ್ರೆ ನಾವು ತಿಂದು ತಿಂದು ಕುಂತು ಬಿಡ್ತೀವಿ, ಆಮೇಲೆ ಹೆಂಗಪ್ಪ ಸಣ್ಣ ಮಾಡೋದಂತೇಳಿ ವಿಚಾರ ಮಾಡ್ತೀವಿ. ಅದಕ್ಕಾಗಿ ಫಸ್ಟ್ನೇ ಹಿಡ್ಕೊಂಡನ ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡ್ಕೊತಿದ್ರೆ ಮನುಷ್ಯ ಏನೈತಲ್ರಿ ಜಾಸ್ತಿ ದಪ್ಪನೂ ಆಗಕ್ಕೆ ಹೋಗಂಗಿಲ್ಲ, ಮತ್ತು ತಿಂದಿದ್ದು ಆರಾಮಾಗಿ ಡೈಜೆಷನ್ ಆಗ್ತೈತಿ. ನಾವೇನು ದಪ್ಪ ಆಗ್ತೀವಂತ ಎಲ್ಲ ತಿನ್ನೋದು ಬಿಟ್ಬಿಟ್ರೆ ಮತ್ತೇನು ಜೀವನದೊಳಗೆ ಏನೈತ್ರಿ. ಅದಕ್ಕಾಗಿ ತಿಂತಾನೆ ಮತ್ತು ಈ ರೀತಿ ಎಲ್ಲ ಎಕ್ಸಸೈಸ್ ಮಾಡೋದು, ಸ್ವಲ್ಪ ವಾಕಿಂಗ್ ಯೋಗ ಎಲ್ಲ ಮಾಡ್ಕೊತಿದ್ರೆ ಸ್ವಲ್ಪ ವೇಟ್ನು ಕಂಟ್ರೋಲ್ದಾಗ ಇರ್ತೈತ್ರಿ. ಇದು ಅಂತೂ ಬೆಸ್ಟ್ ಎಕ್ಸಸೈಸ್ ನೋಡ್ರಿ. ಈ ರೀತಿ ಮಾಡಿಬಿಟ್ರೆ ಒಂದು ಐದು ನಿಮಿಷ ಫುಲ್ ಬಾಡಿ ಎಲ್ಲ ಬೆವ್ತು ಬಿಡ್ತೈತಿ. ನಾನಂತೂ ಐದು ನಿಮಿಷ ಮಾಡೋಕ್ಕಾಗಂಗಿಲ್ಲ, ಒಂದು ಅಥವಾ ಎರಡು ನಿಮಿಷ ಅಷ್ಟೇ ಮಾಡ್ತೀನಿ. ಯಾಕಂದರೆ ನಾವು ಸ್ವಲ್ಪ ದಪ್ಪ ಇರೋ ಇರೋದ್ರಿಂದ ರೀ ಜಾಸ್ತಿ ಮಾಡಿಬಿಟ್ರೆ ಕಾಲು ನೋವು ಬರ್ತಾವಂತೇಳಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗಂಗಿಲ್ಲ. ಎಣ್ಣೆ ಹಚ್ಕೊಂಡ್ಬಿಟ್ಟು ಕೂದಲೆಲ್ಲ ಕಟ್ಕೊಂಡಿದ್ದೆ, ಅದು ಬಿಚ್ಚಾಕತ್ತಿತ್ತು. ಫೈನಲಿ ಅದನ್ನೂ ಎಕ್ಸಸೈಸ ಮುಗೀತು ನೋಡ್ರಿ. ಇದು ಅಂತೂ ಸಿಂಪಲ್ಲಾಗಿ ರೀ ಈ ರೀತಿ ಮಾಡ್ಕೋಬೋದು. ಅಂದ್ರೆ ಜಾಸ್ತಿ ವಯಸ್ಸಾದವರೆಲ್ಲ ಮಾಡೋಕೆ ಆಗಂಗಿಲ್ಲ ಈ ರೀತಿ. ಅಂದ್ರೆ ಒಂದು ಮೂವತ್ತು ಮ್ಯಾಲ್ಪಟ್ಟವರು ಆರಾಮ್ಸರಿ ಮಾಡ್ಕೋಬೋದು. ಸಣ್ಣವ್ರಿಗಂತೂ ಭಾಳ ಈಸಿ ಇರ್ತೈತೆ ನೋಡ್ರಿ. ಅಂದ್ರೆ ಏನು ಮಕ್ಕಳತ್ತೆ ಆಗಿತ್ತಿಲ್ಲ ಅಂದ್ರೆ ಆರಾಮ್ಸ್ರಿ ಮನುಷ್ಯ ಏನು ಆರೋಗ್ಯವಾಗಿರ್ತೈತಿ ಮತ್ತು ಸಣ್ಣ ಇರ್ತೀವಲ್ರಿ, ಅವಾಗ ಆರಾಮ್ಸ್ರಿ ಮಾಡ್ಕೋಬೋದು. ಮಕ್ಕಳತ್ತೆ ಎಲ್ಲ ಆದಮೇಲೆ, ಆಪ್ರೇಷನ್ ಎಲ್ಲ ಆದಮೇಲೆ ಸ್ವಲ್ಪ ಹೆವಿ ಅಂತ ಅನಿಸ್ತೈತಿ. ಅದಕ್ಕಾಗಿನೇ ಯಾವಾಗಲೂ ಮಾಡ್ಕೊತಿದ್ರೆ ಏನೈತಲ್ಲ ಅದು ಹೆವಿ ಅಂತ ಅನ್ಸಂಗಿಲ್ಲ. ನಾನು ಆದರೂ ಅಷ್ಟೇ ನೋಡ್ರಿ, ತನು ಹುಟ್ಟಿದ ಮೇಲೆ ಭಾಳ ದಪ್ಪ ಆಗಿಬಿಟ್ಟಿದ್ದೆ. ಅಂದ್ರೆ ಒಂದು ತೊಂಬತ್ತು ಕೆ ಜಿ ಆಗಿದ್ದೆ ಅಂದು ಹಿಡ್ಕೊಂಡು ಅವಾಗ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದ್ದು ಎಕ್ಸಸೈಸ್ ಯೋಗ ಮಾಡಿಬಿಟ್ಟನೆ ಸಣ್ಣ ಆಗಿದ್ದು. ಯಾವ ಡಯಟ್ನೂ ಫಾಲೋ ಮಾಡಿಲ್ಲ ರೀ, ಮತ್ತು ಏನು ಯಾವುದೋ ತಿನ್ನೋದು ಬಿಟ್ಟಿಲ್ಲ. ಆದರೆ ವಾಕಿಂಗ ಮತ್ತು ಎಕ್ಸಸೈಸ ಅಷ್ಟೇ ಮಾಡ್ತಿದ್ದೆ. ಅವಾಗೆಲ್ಲ ಮೂರು ನಾಲ್ಕು ಕಿಲೋಮೀಟ್ರ್ ತನಕ ವಾಕಿಂಗ್ ಮಾಡ್ತಿದ್ದೆ ರೀ. ನಮ್ಮ ತನು ಸಣ್ಣಕ್ಕಿದ್ದಾಗ, ಅಂದ್ರೆ ನಮ್ಮ ತನು ಹುಟ್ಟಿ ಒಂಬತ್ತು ತಿಂಗಳು ಆದಮೇಲೆ ಇಷ್ಟು ದಪ್ಪ ಆಗಿದ್ದೆಲ್ಲ, ಏನೋ ನೂರು ಕೆ ಜಿ ಸಮೀಪ ಬಂದಿದ್ದೆ. ಎಲ್ಲರೂ ನೋಡಿಬಿಟ್ಟು ಎಷ್ಟು ದಪ್ಪಾಗಿ ಎಷ್ಟು ದಪ್ಪಾಗಿ ಅಂತೇಳಿ ಅನ್ನಕ್ಕೆ ಸ್ಟಾರ್ಟ್ ಮಾಡಿದರು. ಹಿಂಗೆ ಬಿಟ್ಟರೆ ಇನ್ನಷ್ಟು ದಪ್ಪ ಆಗ್ತೀನಿ ಅಂತೇಳಿ ನಾನು ಅವಾಗನ ಸ್ಟಾರ್ಟ್ ಮಾಡಿದ್ರಿ ಯೋಗ ಎಕ್ಸಸೈಸ. ಡೈಲಿ ಬೆಳಗ್ಗೆ ಸಂಜೆಗೆ ಎರಡೂ ಟೈಮ್ ಮಾಡ್ತಿದ್ದೆ ಅವಾಗ. ಇವಾಗೇನೋ ಬೆಳಗ್ಗೆ ಒಂದು ಸ್ವಲ್ಪ ಮಾಡ್ಕೊತಿದ್ರಿ, ನಡುವೆ ಒಂದು ವರ್ಷ ಬಿಟ್ಟಿದ್ದೆ. ಅಂದರೆ ಕೊರೋನಾ ಟೈಮ್ದಾಗ ಒಂದು ಸ್ವಲ್ಪ ಒಂದು ಆರು ತಿಂಗಳು ಬಿಟ್ಟಿದ್ದೆ ರೀ. ಕೊರೋನಾ ಆದಾಗೂ ಅಷ್ಟೇ ನಾನು ಪ್ರಾಣಾಯಾಮ ಮತ್ತು ಕಪಾಲಭಾತಿನೇ ಮಾಡಿಬಿಟ್ಟನೆ ಕಡಿಮೆ ಮಾಡ್ಕೊಂಡಿದ್ದೆ. ಇಷ್ಟು ಉಸಿರಾಟ ತೊಂದರೆ ಆಗಿತ್ತಲ್ರಿ, ಉಸಿರಾಡಕ್ಕೆ ಆಗ್ತಿತ್ತಿಲ್ಲ ಮತ್ತು ಕುಂದ್ರಾಕೂ ಆಗ್ತಿತ್ತಿಲ್ಲ. ಟ್ಯಾಬ್ಲೆಟ್ ಬರೀ ಒಂದು ಹದಿನೈದು ದಿವ್ಸಿನ ಟ್ಯಾಬ್ಲೆಟ್ ತೊಂದ್ಬಿಟ್ಟನೆ ಮನೆಯೊಳಗನೆ ಬರೀ ಬಿಸಿ ಗಂಜಿ ಮತ್ತು ಯೋಗ ಎಕ್ಸಸೈಸ್ ಮಾಡಿಬಿಟ್ಟನೆ ಆರಾಮ್ ಮಾಡ್ಕೊಂಡಿದ್ದು. ಅಂದ್ರೆ ನಂಗೆ ಕುಂದ್ರಾಕೂ ಆಗ್ತಿತ್ತಿಲ್ಲ ಸ್ಟೇಟಾಗಿ, ಅಷ್ಟು ಹೆವಿ ತ್ರಾಸ ಆಗ್ತಿತ್ತು. ಇದು ಅಂತೂ ಭಾಳ ಬೆಸ್ಟ್ ಐತೆ ನೋಡ್ರಿ. ಯಾವುದೇ ಕಾಯಿಲೆ ಬಂದಮೇಲೆ ಅದಕ್ಕೆ ಮೆಡಿಷನ್ ತೊಗೊಳಕ್ಕಿಂತ ಸಿಂಪಲ್ಲಾಗೆ ಈ ರೀತಿ ಡೈಲಿ ಒಂದು ಸ್ವಲ್ಪ ಮಾಡ್ಕೊಂಬಿಟ್ರೆ ನಾವು ಮೈಂಡು ಫ್ರೆಶ್ ಇರ್ತೈತಿ ಮತ್ತು ಆರೋಗ್ಯವಾಗಿರ್ತೀವಿ ರೀ. ಈ ರೀತಿ ಮಾಡೋದ್ರಿಂದ ಗಂಟ್ಲ ಹತ್ರ ಸ್ವಲ್ಪ ನೋವು ಆಗಲಿ, ಕತ್ತು ನೋವು ಆಗಲಿ, ಮತ್ತು ಗಂಟ್ಲ ಹತ್ರ ಸ್ವಲ್ಪ ಬಾವು ಬಂದಂಗೆ ಆಕ್ಕೈತಲ್ರಿ, ಅವಾಗ ಈ ರೀತಿ ಇದು ಗೋಣಿನ ಎಕ್ಸಸೈಸ್ ಮಾಡಬೇಕು, ಅವಾಗ ಕಡಿಮೆ ಆಗ್ತೈತಿ. ಅಂದ್ರೆ ನನಗದು ಪೂರ್ತಿ ಎಕ್ಸಸೈಸ್ ಹೆಸರೆಲ್ಲ ನೆನಪಿಲ್ಲ ರೀ ಅಷ್ಟೊಂದು, ಆದರೆ ಡೈಲಿ ಮಾತ್ರ ಮಾಡ್ತೀನಿ. ಅಂದರೆ ಇದರಿಂದ ಇದು ಬೆನಿಫಿಟ್ ಐತೆ ಅಂತ ಹೇಳಿ ಗೊತ್ತಿರುತ್ತಲ್ಲ, ಅವಾಗ ಅವಾಗ ಈ ರೀತಿ ಎಲ್ಲನೂ ಮಾಡ್ಕೋಬೋದ್ರಿ ಸಿಂಪಲ್ಲಾಗಿ. ಇದು ಅಂತೂ ಬೆಸ್ಟ್ ನೋಡ್ರಿ. ಅಂದ್ರೆ ಟಿ ವಿ ನೋಡ್ಕೊಂತ ಆರಾಮ್ಸ್ರಿ ಒಂದು ಆ ಥರ ಹಿಡ್ಕೊಂಡ್ಬಿಟ್ಟು ಕಾಲನ್ನ ಈ ರೀತಿ ಮಾಡ್ಕೊಂತ ನಿಂತು ಬಿಟ್ರೆ ಇತ್ತು. ಅಂದ್ರೆ ಕಾಲು ನೋವು ಬರೋದು, ಕಾಲು ಜುಮ್ ಬರೋದು ಎಲ್ಲ ಆಗ್ತಿರ್ತೈತ್ರಿ. ಮತ್ತು ಇತ್ತೀಚೆಗಂತೂ ಜಾಸ್ತಿ ಹೆಣ್ಮಕ್ಳಿಗೆ ಕಾಲು ಹರಿಯೋದು ಅಂತೀವಿ ನಾವು, ಅಂದ್ರೆ ಕಾಲೆಲ್ಲ ನರ್ಗೋ ಜಗ್ತಾ ಇರ್ತಾವ್ರಿ. ಅಂದ್ರೆ ಕುಂತಲ್ಲೇ ಕುಂತು ಬಿಡ್ತೀವಲ್ಲ, ಹಾಗಾಗಿ ಈ ರೀತಿ ಮಾಡೋದ್ರಿಂದ ಅದು ಕಮ್ಮಿ ಆಗಿ ಆಕೈತ್ರಿ. ನನಗೆ ಆಗೈತಿ. ಅಂದ್ರೆ ನಾನು ನಡುವೆ ಬಿಟ್ಟಿದ್ದೆ, ಆದರೆ ಕಾಲು ಫುಲ್ ಹರಿತಿದ್ದು, ರಾತ್ರಿ ಎಲ್ಲ ನಿದ್ದಿನೇ ಹತ್ತಿತ್ತಿಲ್ಲ ಕಾಲು ಜಗ್ಗೋದ್ರಿಂದ. ನಾನು ಫಸ್ಟಿಗೆಲ್ಲ ಅಂತಿದ್ದೆ, ಯಾರೇ ಕಾಲು ಹರಿತಾವಂತಂದ್ರೆ ಹೆಂಗೆ ಹರಿತಾವು, ಹೆಂಗೆ ನಂಗೆ ಗೊತ್ತೇ ಇಲ್ಲಲ್ಲ ಅಂತಿದ್ದೆ. ಅದನ್ನ ನಮ್ಗೆ ಆದ್ಮೇಲೆ ಗೊತ್ತಾಗೋದ್ರಿ. ಇದು ಅಂತೂ ಬೆಸ್ಟ್ ಎಕ್ಸಸೈಸ್ ನೋಡ್ರಿ. ಅಂದರೆ ಬೆಳಗ್ಗೆ ಒಂದು ಎರಡು ಮೂರು ನಿಮಿಷ ನೀವು ಈ ರೀತಿ ಮಾಡಿಬಿಟ್ರೆ ಅಂದ್ರೆ ಫುಲ್ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದಷ್ಟು ಹೆವಿ ಅನಿಸ್ತೈತ್ರಿ. ಅಂದ್ರೆ ಅಷ್ಟು ಬೆವರು ಬರಾಕ ಸ್ಟಾರ್ಟ್ ಆಗ್ತೈತಿ. ಇವತ್ತಿನ ಎಕ್ಸಸೈಸ ಇಷ್ಟ ಸಾಕ್ರಿ. ಅಂದ್ರೆ ನಾಳೆ ಇನ್ನೂ ಜಾಸ್ತಿ ಐತಿ, ನಾಳೆ ನಾಳಿದ್ದು ಮೂರು ದಿವಸ ಕಂಟಿನ್ಯೂ ಶೇರ್ ಮಾಡ್ಕೊತೀನಿ. ಅಂದ್ರೆ ಇವತ್ತಿನ ಹಿಡ್ಕೊಂಡ್ರಿ. ಅಂದ್ರೆ ಇದು ಟ್ರೆಲ್ಲರ್ ಅಷ್ಟೇ ರೀ, ಪಿಕ್ಚರ್ ಅಭಿ ಬಾಕಿ ಹೈ. ಅಷ್ಟು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅದು ಹೆವಿ ಅನಿಸ್ತಿರ್ತೈತ್ರಿ. ಅಂದ್ರೆ ಮತ್ತದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಫೈನಲಿ ಇವತ್ತು ಟೈಮ್ ಆಗ್ಬಿಡ್ತಾ, ಮತ್ತೆ ನೆಕ್ಸ್ಟ್ ಡೇ ಶೇರ್ ಮಾಡ್ಕೊಂಡ್ರೆ ಐತೆ ಅಂತೇಳಿ.
ಸೂರ್ಯೋದಯ ಎಷ್ಟು ಮಸ್ತಾಗೆ ಕಾಣಕಂತ ನೋಡ್ರಿ. ಅಂದ್ರೆ ಸೂರ್ಯ ಬರ ಮುಂದಾಗ ನೋಡಾಕನು ಖುಷಿ ಅನಿಸ್ತೈತಿ, ಏನೋ ಒಂಥರ ಮನ್ಸಿಗೆ ಹುಮ್ಮಸ್ ಬಂದಂಗೆ ಆಗ್ತೈತ್ರಿ. ಬೆಳಗ್ಗೆ ಸೂರ್ಯನ ಕಿರಣ ಒಳಗೆ ಕುಂದ್ರೋದನ್ನು ಭಾಳ ಆರೋಗ್ಯಕ್ಕೆ ಬೆಸ್ಟ್ ನೋಡ್ರಿ. ಅಂದ್ರೆ ಡಿ ವಿಟಮಿನ್ ಸಿಗ್ತೈತಿ. ಅಟ್ಲೀಸ್ಟ್ ವಾರದಾಗ ಒಂದು ಎರಡು ಮೂರು ಸಲ ಆದ್ರೂ ಸೂರ್ಯೋದಯ ಎದ್ಬಿಟ್ಟು ನೋಡ್ರಿ, ನಿಮಗೂ ಖುಷಿ ಅನಿಸ್ತೈತಿ. ಯಾರೆಲ್ಲ ನೋಡ್ರಿ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಯಾರೆಲ್ಲ ಜಲ್ದಿ ಹೇಳ್ತೀರಿ ಅನ್ನೋದು ಗೊತ್ತಾಗ್ತೈತಿ ನನಗೂ ಭೀ. ಆದಷ್ಟು ಬೆಳಗ್ಗೆ ಆರು ಗಂಟೆ ಮೇಲೆ ಎದ್ದು ಬಿಡ್ಬೇಕ್ರಿ. ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ನಲ್ವತ್ತು ನಿಮಿಷ ಮೊದಲಾದರೂ ಎದ್ದಿರ್ಬೇಕಂತ, ಅವಾಗ ಆರೋಗ್ಯ ಚಲೋ ಇರ್ತೈತೆ ಅಂತಾರು. ಅಂದ್ರೆ ಒಬ್ಬೊಬ್ರು ಅಂತಾರು, ಏನು ಜಲ್ದಿ ಎದ್ಬಿಟ್ರೆ ಇಷ್ಟೆಲ್ಲ ಮಾಡಿಬಿಟ್ರೆ ನಾವೇನು ಸಾಯಂಗಿಲ್ಲೇನು, ಹಂಗೆ ಬದುಕ್ತೀವೇನಂತ ಹಂಗನ್ನೋರು ಇರ್ತಾರು. ಎಲ್ಲರೂ ಒಂದು ದಿವಸ ಹೋಗೋದು ಇದ್ದೇ ಇರ್ತೈತ್ರಿ. ಇರೋ ತನಕ ಆದ್ರೂ ಆರೋಗ್ಯವಾಗಿ ಆರಾಮಾಗಿ ಇರೋದು ನನಗೆ ಇಷ್ಟ ಆಗ್ತೈತಿ. ಅಂದರೆ ಟ್ಯಾಬ್ಲೆಟ್ ತೊಗೊಂಡು ದಿನ ಹಾಸ್ಪಿಟ್ಲೆಲ್ಲ ತಿರುಗಾಡಿ ಬದುಕೋದ್ಕಿಂತ ಇದ್ದಿದ್ರೊಳಗನ ಸ್ವಲ್ಪ ಆರಾಮಾಗಿ ಆರೋಗ್ಯವಾಗಿ ಇದ್ಬಿಟ್ರೆ ಖುಷಿ ಅನಿಸ್ತೈತಿ. ಎಲ್ಲ ಬರೋಕ್ಕಿಂತ ಮುಂಚೆನೇ ಸ್ವಲ್ಪ ಎಚ್ಚೆತ್ಕೋಬೇಕ್ರಿ. ಬಂದ್ಮೇಲೆ ಏನು ಮಾಡಿಬಿಟ್ರು ಅದು ಆಗಂಗಿಲ್ಲ, ಆವಾಗ ಟ್ಯಾಬ್ಲೆಟ್ ತೊಗೋಬೇಕನೇ ಆಗುತ್ತೆ. ಅಂದ್ರೆ ಈಗೆಲ್ಲ ನಲ್ವತ್ತು ವರ್ಷಕ್ಕೇ ಶುಗರ ಬಿ ಪಿ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತೈತಿ. ಆವಾಗ ಟ್ಯಾಬ್ಲೆಟ್ ತೊಗೋದು ಎಷ್ಟು ದೊಡ್ಡ ಕಷ್ಟ ಅನ್ನೋದು ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು ರೀ. ಅಂದ್ರೆ ನಾನು ಆದಷ್ಟು ಅನ್ಕೊಂತೀನಿ. ಅಂದ್ರೆ ಏನಂತಾರೆ, ಇರೋ ತನಕ ಆರಾಮಾಗಿರ್ಬೇಕಂತ ಎಲ್ಲರನ್ನೂ ಅಂತಾರೋ, ಆದ್ರೆ ಬಂದ್ಮೇಲೆ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಈಗ ಫೈನಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಇವತ್ತು ನಂದು ಉಪವಾಸ ಐತಿ, ಗುರುವಾರ ಐತಿ. ಈಗ ಟೈಮ್ ಎಂಟು ಗಂಟೆ ಆಗೈತಿ ಕರೆಕ್ಟಾಗಿ. ಬೆಳಿಗ್ಗೆ ನಾಷ್ಟ ಆದಷ್ಟು ಸ್ವಲ್ಪ ಜಲ್ದಿ ಮಾಡಿಬಿಟ್ರೆ ಮಧ್ಯಾಹ್ನ ಊಟ ಜಲ್ದಿ ಮಾಡ್ಬೋದು. ಅಂದ್ರೆ ನೀವು ಬೆಳಿಗ್ಗೆ ನಾಷ್ಟನ ಹನ್ನೊಂದು ಗಂಟೆಗೆ ಮಾಡಿಬಿಟ್ರೆ ಊಟನೂ ಲೇಟ್ ಆಗ್ತೈತಿ, ಮತ್ತು ರಾತ್ರಿ ಊಟನೂ ಲೇಟ್ ಆಗ್ತೈತಿ. ರಾತ್ರಿ ಊಟ ಲೇಟಾಗಿ ಮಾಡಿಬಿಟ್ರೆ ಅದು ಡೈಜೆಷನ್ ಆಗಂಗಿಲ್ಲ ರೀ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಯಾವಾಗಲೂ ಮೋಷನ್ಗೆ ಹೋಗಬೇಕು. ಅಂದ್ರೆ ಹಾಸ್ಕೊಂಡು ಎದ್ದ ಕೂಡಲೇ ಫಸ್ಟಿಗೆ ಮೋಷನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟನೆ ನೆಕ್ಸ್ಟ್ ಕೆಲಸ ಮಾಡ್ಬೇಕಂದ್ರೆ ಯೋಗ ಮಾಡೋ ಮುಂದಾಗೂ ಅಷ್ಟೇ ರೀ, ಬೆಳಗ್ಗೆ ಎದ್ದ ಕೂಡಲೇ ಹಂಗೆ ಯೋಗ ಮಾಡಕ್ಕೆ ಹೋಗಬಾರ್ದು. ಈಗ ಮನು ಇದ್ರೆ ಚೀಲ ಮಾಡ್ಕೊಳಕಂತ ನೋಡ್ರಿ. ಅಂದ್ರೆ ನಾನೇ ಮಾಡ್ಕೊಂತಂತೆ ಅವನೇ ರೆಡಿ ಮಾಡ್ಕೊಳಕಂತಾನು. ಒಂದು ಚೀಲ ರೆಡಿ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಉಪ್ಪಿಟ್ಟು ತಿಂತೀನಿ ಮಮ್ಮಿ ಅಂತ ಅದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ ರೀ, ಹಂಗೆ ಮಾಡ್ಕೊಂಡ್ಬಿಟ್ಟು ತಿನ್ನಾಕತ್ತಿದ್ದ. ಈಗ ನಾನು ಒಂದು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಅಂದ್ರೆ ಹತ್ತುವರೆ ತನಕ ಕುಂತಿದ್ದು, ಹತ್ತುವರೆ ಮ್ಯಾಲೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಅರ್ಬಿದು ಎಲ್ಲ ಕೆಲಸ ಮಾಡ್ಬೇಕಂತ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಉಪವಾಸ ಇತ್ತಲ್ಲ, ಕಾಫಿ ಪುಡಿನೂ ತಂದಿತ್ತಿಲ್ಲ, ಖಾಲಿ ಆಗಿತ್ತಂತೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಅರ್ಬಿ ತೊಳಿಬೇಕು. ಹೆಣ್ಮಕ್ಳಿಗಂತೂ ಕೆಲಸ ಬಿಟ್ಟಿದ್ದೆ ಅಲ್ರಿ, ಏನೂ ಇಲ್ಲ ಅಂದ್ರೂ ಬಟ್ಟೆ ಭಾಂಡೆ ಅಡಿಗೆ ಅಂತೂ ಇಷ್ಟ ಇದ್ದೇ ಇರ್ತೈತಿ. ಇನ್ನು ಮಧ್ಯಾಹ್ನ ಅಡ್ಗೆನೂ ಸ್ವಲ್ಪ ಐತ್ರಿ, ಅಂದ್ರೆ ಅನ್ನ ಸಾಂಬಾರು ಐತಿ, ಚಪಾತಿ ಹಿಟ್ಟನು ಐತಿ. ಚಪಾತಿ ಮಾಡಿ ಕೊಟ್ರಾಯ್ತು ಮನುಗ ತನುಗ.
ಸಂಜೆಗೆ ಮತ್ತೆ ಹೋಳ್ಗೆ ಅದು ಮಾಡಕ್ಕೆ ಬರುತ್ತೆ. ಅಂದ್ರೆ ನಿನ್ನಿದು ಹೂರ್ಣ ಹಿಟ್ಟು ಎಲ್ಲ ಇಟ್ಟಿದ್ದೀನಲ್ರಿ, ಅದಕ್ಕಾಗಿ ಅಡ್ಗೆನೂ ಜಾಸ್ತಿ ಇಲ್ಲ, ಬರೀ ಚಪಾತಿ ಅಷ್ಟೇ ಮಾಡೋದು. ಈಗ ನನಗಿದ್ರೆ ಸ್ವಲ್ಪ ಆಲೂ ಫ್ರೈ ಮಾಡಿಕೊಂಡು ತಿನ್ನೋಣಂತೇಳಿ, ಅಂದರೆ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋದಲ್ಲ, ಜಸ್ಟ್ ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ಅದಕ್ಕೆ ಶೇಂಗಾ ಪುಡಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂದುಬಿಟ್ರೆ ಹೊಸನು ಕಮ್ಮಿ ಆಗುತ್ತೆ. ಮತ್ತು ಡೀಪ್ ಫ್ರೈ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ರೀತಿ ಮಾಡೋದು ಬೆಸ್ಟ್ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ಅಂದ್ರೆ ಫ್ರೆಂಚ್ ಏನಂತಾರೆ, ಫಿಂಗರ್ ಚಿಪ್ಸ್ ಏನು ಫ್ರೆಂಚ್ ಫ್ರೈ ಏನೋ ಅಂತಾರಲ್ರಿ, ಅದೇ ರೀತಿ ಅನ್ಸುತ್ತೆ. ಆದರೆ ಅದು ಅಷ್ಟೊಂದು ಡೀಪ್ ಫ್ರೈ ಆಗಿರಲ್ಲ. ಅದನ್ನೇ ರೆಡಿ ಮಾಡ್ಕೋಬೇಕಂತ ಒಂದೆರಡು ಬಟಾಟೆ ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ಟು ಉದ್ದುದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ಮನುಗೂ ತನುಗ ಚಪಾತಿನೂ ಮಾಡಿ ಕೊಟ್ಟಿದ್ದೀನಿ. ಅಂದ್ರೆ ಅವರಿಗೆಲ್ಲ ಅಡ್ಗೆ ಮಾಡಿ ಕೊಟ್ಬಿಟ್ಟು ಟೈಮ್ ಈಗ ಆಲ್ರೆಡಿ ಎರಡೂವರೆ ಆಗಿ ಹೋಗಿತ್ತು, ಅಂದ್ರೆ ಮೂರು ಗಂಟೆ ಆಗಿ ಬಂದಿತ್ತು. ಇಬ್ಬರು ಕಾಲೇಜಿಂದ ಬಂದುಬಿಟ್ಟು ಊಟ ಮಾಡಾಕತ್ತಿದ್ರು. ನಾನು ಸುಮ್ಮನೆ ಏನು ಕುಂದ್ರೋದಂತೇಳಿ ಅದನ್ನು ಸ್ವಲ್ಪ ರೆಡಿ ಮಾಡಿಕೊಂಡು ತಿಂದ್ರೆ ಐತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಏನು ಬಟಾಟಿ ಕಟ್ ಮಾಡಿದ್ದೆ ಅಲ್ರಿ, ಆ್ಯಕ್ಚುಲಿ ಅದು ಸ್ವಲ್ಪ ಕುದಿಸ್ಬಿಟ್ಟಾದರೂ ಮಾಡ್ಕೋಬೋದು, ಮತ್ತೆಲ್ಲಿ ಕುದಿಸೋದು ಬಿಡು ಅಂತೇಳಿ ಇದೇ ರೀತಿ ಮಾಡ್ಕೊಂಡಿದ್ದು. ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು, ಉಪವಾಸ ಉಪ್ಪು ಹಾಕಿ ಹುರ್ಕೊಂಡು ಬಿಡೋದ್ರಿ. ಅಂದ್ರೆ ಒಂದು ಎರಡು ಮೂರು ನಿಮಿಷ ಟೈಮ್ ತಗೋತೈತಿ. ಅಂದ್ರೇನು ಚಲೋತ್ನಾಗ ಸ್ವಲ್ಪ ತಳ ಹತ್ತೈತ್ರಿ, ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದ್ರಕ್ಕಿಂತ ಬೆಸ್ಟ್ ಅಂದ್ರೆ ಏರ್ ಫ್ರೈ ಸಿಗುತ್ತಲ್ರಿ, ಅದ್ರಾಗ ಏರ್ ಫ್ರೈ ಅದು ಮಾಡ್ಕೊಂಡ್ಬಿಟ್ರೆ ಅದು ಇದನ್ನ ಬೆಸ್ಟ್ ಆಗುತ್ತೆ ರೀ. ಅದನ್ನೆಲ್ಲ ಇದ್ದಿತ್ತಿಲ್ಲ ಅಂದ್ರೆ ಈ ರೀತಿನೂ ಮಾಡ್ಕೋಬೋದು ನಂತರ. ಅಂದರೆ ಎಲ್ಲರ ಮನೆ ಒಳಗೆ ಇರಂಗಿಲ್ಲ ಅಲ್ರಿ, ಇದ್ದವರು ಏರ್ ಫ್ರೈ ಮಾಡ್ಕೊಂಬಿಟ್ಟು ಮ್ಯಾಲೆ ಸ್ವಲ್ಪ ಶೇಂಗದ ಪುಡಿ, ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೆ ಮಸ್ತ್ ಹತ್ತೈತಿ. ಈಗ ಲಾಸ್ಟಿಗೆ ಶೇಂಗದ ಪುಡಿ ಹಾಕ್ತೀರಿ, ಸ್ವಲ್ಪ ನಿಂಬೆಹಣ್ಣು ಹಾಕಿ ಕೊತ್ತಂಬರಿ ಹಾಕಿಬಿಟ್ರೆ ಇದು ಆಲೂ ಫ್ರೈ ಆದರೂ ಅನ್ಬೋದು, ಏನಾದರೂ ಆಲೂಗಡ್ಡೆ ಪಲ್ಯ ಆದರೂ ಅನ್ಬೋದು. ಖಾರ ಅದು ನಾನು ಹಾಕಕ್ಕೆ ಹೋಗಿಲ್ಲ ರೀ. ಬೇಕಂದ್ರೆ ನೀವು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ಅಂದ್ರೆ ಉಪವಾಸ ಇದ್ದಾಗ ರೀ. ಉಪವಾಸ ಇದ್ದಿತ್ತಿಲ್ಲ ಅಂದ್ರೆ ಮಕ್ಕಳಿಗೆ ಸ್ಕೂಲಿಂದ ಬಂದ ಕೂಡಲೇ ಈ ರೀತಿ ಒಂದು ಸ್ನ್ಯಾಕ್ಸ್ ಮಾಡಿ ಕೊಟ್ರಂತೂ ಭಾಳ ಬೆಸ್ಟ್ ನೋಡಿರಿ. ಮ್ಯಾಲೆ ಸ್ವಲ್ಪ ಗ್ರೀನ್ ಚಟ್ನಿ ಅಥವಾ ಸ್ವೀಟ್ ಚಟ್ನಿ ಅಥವಾ ಟೊಮೆಟೊ ಸಾಸ್ ಹಾಕಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರಂದ್ರೆ ಎಣ್ಣೆ ಬಳಸ್ದೇನೆ ಈ ರೀತಿ ಮಾಡಿದ್ದು. ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊತೀನಿ. ನಾನಂತೂ ಇದನ್ನ ತಿಂದೆ ನೋಡ್ರಿ ಮಸ್ತಾಗಿ. ಮೀಶೋಯಿಂದ ಒಂದು ಪಾರ್ಸಲ್ ಬಂದಿತ್ರಿ. ಅಂದ್ರೆ ಅದು ಏನಂತಾರೆ ಐಸ್ ಕ್ಯೂಬ್ ಮಾಡೋದು ಬೇಕಾಗಿತ್ತ, ಮೊನ್ನೆನೇ ಆರ್ಡ್ರ್ ಹಾಕಿದ್ದೆ. ಅಂದ್ರೆ ಒಂದು ವಾರ ಆಯಿತು, ಅದು ಎರಡು ಇದ್ದು ಒಂದೇ ಬಂದೈತಿ. ಅಂದ್ರೆ ಒಂದೊಂದು ಸಲ ಈ ರೀತಿ ಆಗ್ತಾ ಇರ್ತೈತ್ರಿ. ಒಂದು ಎರಡನೇ ಸಲ ಇದು ಈ ರೀತಿ ಆಕತ್ತಿದ್ದು. ಒಂದು ಸಲ ಸ್ಪ್ರೇ ಬಾಟಲ್ನ ತರಿಸಿದ್ದೆ, ಅದೇ ರೀತಿ ಆಗಿತ್ತು. ಅಂದ್ರೆ ನಾಲ್ಕು ಆರ್ಡ್ರ್ ಮಾಡಿದ್ದು, ಎರಡು ಬಂದಿತ್ತು. ಇದನ್ನು ಹಂಗೆ ಆಗೈತೆ ನೋಡ್ರಿ. ಎರಡು ಆರ್ಡ್ರ್ ಮಾಡಿದ್ದು ಒಂದೇ ಬಂದೈತಿ. ಬೇಜಾರನೂ ಆಯಿತು. ಅಂದ್ರೆ ತನು ಅನ್ನಕತ್ತಿದ್ಲು ವಾಪಸ್ ಕೊಡೋಣ ಬಿಡು ಮಮ್ಮಿ ಅಂತ. ಇನ್ನೇನು ವಾಪಸ್ ಕೊಡೋದಮ್ಮ, ಮತ್ತೆ ಅವ್ರು ತೊಗೊಂಡು ಹೋಗಿ ಮತ್ತೆ ವಾಪಸ್ ತಂದು ಕೊಟ್ಟು ಮತ್ತೆ ಬರುತ್ತೆ ಇಲ್ಲ ಅಂತ ಅದನ್ನು ಗೊತ್ತಿದ್ದಿತ್ತಿಲ್ಲ ರೀ. ಅಂದ್ರೆ ಗೊತ್ತಿರಲ್ಲ, ಒಂದೊಂದ್ಸಲ ತೊಗೊಂಡ್ಬಿಟ್ಟು ಹಂಗೆ ಆ ಕಡೆ ಹೋಗ್ಬಿಡ್ತಾರೆ. ಒಂದ್ಸಲ ಹಾಗೆ ಆಗಿತ್ತು.
ಅದಕ್ಕಾಗಿ ಇರ್ಲಿ ಬಿಡು ಅಂತ ಸುಮ್ಮನೆ ಇಟ್ಟೆ ನೋಡ್ರಿ. ಅಂದ್ರೆ ಸಣ್ಣದೈತಿ, ಭಾಳ ದೊಡ್ಡದಿಲ್ಲ ಅದು. ಆ್ಯಕ್ಚುಲಿ ಮೊಬೈಲ್ದಾಗ ಅಂದ್ರೆ ಫೋಟೋದಾಗೆಲ್ಲ ನೋಡಿದ್ದು ಸ್ವಲ್ಪ ದೊಡ್ಡದು ಅನ್ಸಾಕತ್ತಿತ್ತು. ಇದು ಇಷ್ಟ ಒಂದು ಗೇಣ್ ಅಷ್ಟೇ ಐತ್ರಿ. ಅದು ಐಸ್ ಕ್ಯೂಬ್ ಮಾಡ್ಬೇಕಂತ ತರಿಸಿದ್ದು. ಅಂದ್ರೆ ಬ್ಯಾಸ್ಗೆ ಒಳಗೆ ಶರ್ಬತ್ ಅದು ಮಾಡಕ್ಕೆ ಬೇಕಾಗ್ತೈತಲ್ಲ, ಅದಕ್ಕಾಗಿ ಅದು ನನ್ನ ಕಡೆ ಒಂದು ಎರಡು ಅದಾವು, ಸ್ವಲ್ಪ ಆಗ್ತೈತಿ, ಇನ್ನೊಂದು ಎರಡು ತರಿಸ್ಬಿಟ್ರೆ ಯೂಸ್ ಆಗುತ್ತಂತ ತರಿಸಿದ್ದೆ. ಒಂದೇ ಬಂತು, ಏನು ಮಾಡೋಕ್ಕಾಗಂಗಿಲ್ಲ. ಫೈನಲಿ ಈಗ ನಾಲ್ಕೂವರೆಯಾಗಿ ಹೋಗೈತೆ ನೋಡ್ರಿ. ನನಗೂ ಸ್ವಲ್ಪ ಹಶು ಆದಂಗೆ ಅನ್ಸಾಕತ್ತಿತ್ತು, ಅದಕ್ಕಾಗಿ ಮತ್ತೊಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತು ಅಡ್ಗೆ ಮಾಡ್ಬೇಕ್ರಿ. ತನು ಇದ್ರೆ ಬಾಂಡೆ ತೊಳ್ಯಾಕತ್ತಾಳು. ಅಂದ್ರೆ ಸ್ವಲ್ಪ ಇದ್ದು ನಾನು ತೊಳಿತೀನಿ ಮಮ್ಮಿ ಅಂತ ಅಂದ್ಲ, ಅದಕ್ಕಾಗಿ ತೊಳೆಯವ ಅಂತೇಳಿ ಬಿಟ್ಟಿದ್ದೀನಿ. ನಾನು ತಲೆಯೆಲ್ಲ ಹಿಕ್ಕೊಂಡ್ಬಿಟ್ಟು ಮುಖ ತಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಚಹಾ ಇಟ್ಟಿದ್ದೀನಿ ರೀ. ಚಹಾ ಕುಡಿತೀನಮ್ಮ ಅಂತ ಕೇಳಿದೆ, ಫಸ್ಟಿಗೆ ಕುಡಿತಂದ್ಲು, ಮತ್ತು ಹಿಂದಿಗಡೆ ಒಲ್ ಮಮ್ಮಿ ಅಂತಂದ್ಲು. ಅಂದ್ರೆ ನಾನು ಸ್ವಲ್ಪ ಸಪ್ಪಗೆ ಮಾಡ್ತೀನಿ ರೀ, ಆಕೆಗೆ ಇಷ್ಟ ಆಗಂಗಿಲ್ಲ, ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಾಗ್ತೈತೆ ತನುಗೆ, ಅದಕ್ಕಾಗಿ ಒಲ್ಲ ಅಂತಂದ್ಲು. ನಾನಿದ್ರೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಒಂದು ಕಪ್ ಕುಡಿದಿದ್ದು, ಈಗ ಒಂದು ಕಪ್, ಎರಡು ಕಪ್ ಉಪವಾಸ ಇದ್ದಾಗ ಅಷ್ಟೇ ಕುಡಿಯೋದ್ರಿ. ಈಗ ಫೈನಲಿ ಏಳು ಗಂಟೆ ಆಕ ಬಂದೈತೆ ನೋಡ್ರಿ. ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಏಳುವರೆಗೆಲ್ಲ ಉಂಡು ಬಿಡ್ತೀನಿ ನಾನು, ಬೆಳಗ್ಗೆಯಿಂದ ಉಪವಾಸ ಇರುತ್ತಲ್ರಿ, ಅದಕ್ಕಾಗಿ ಯಾರು ಊಟ ಮಾಡಲಿ ಬಿಡಲಿ, ನಾನಂತೂ ಅಡುಗೆ ಮಾಡಿಟ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದಕ್ಕೆ ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅನ್ನ ಸಾಂಬಾರು ಐತಿ, ಅಂದ್ರೆ ಕಟ್ಟಿನ ಸಾರು ಐತಿ, ಸಾಂಬಾರೇನು ಮಾಡೋಕೆ ಹೋಗಿಲ್ಲ. ಮಧ್ಯಾಹ್ನ ಅನ್ನ ಮಾಡಿದ್ದಲ್ರಿ, ಅನ್ನನೂ ಇತ್ತು. ಅದಕ್ಕಾಗಿ ಹೋಳ್ಗೆ ಸ್ವಲ್ಪ ಒಂದು ನಾಲ್ಕು ರೊಟ್ಟಿ ಮಾಡ್ಬೇಕಂತ ಅನ್ಕೊಳಕಂತೀನಿ, ಅಂದ್ರೆ ಸಜ್ಜಿ ರೊಟ್ಟಿ ಮಾಡ್ಬೇಕಂತ ರೀ. ಈಗ ಫಸ್ಟಿಗಿದ್ರೆ ಹೋಳ್ಗೆ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಚೂರು ಎಣ್ಣೆ ಹಚ್ಲಾರನೆ ಮಾಡ್ಕೋಬೋದು. ಏನಕ್ಕ ದಿನ ದಿನ ಹೋಳ್ಗೆ ತೋರಿಸ್ತೀರಿ ಅಂತ ಭಯಕ್ಕೆ ಹೋಗ್ಬೇಡ್ರಿ. ಏನಂದ್ರೆ ನಿನ್ನೆ ರೆಡಿ ಮಾಡಿ ಇಟ್ಟಿದ್ದು ಹೂರಣ ಮತ್ತು ಹಿಟ್ಟನ್ನು ಬಳಸ್ಬಿಟ್ಟು ಇವತ್ತು ಹೋಳ್ಗೆ ಮಾಡಾಕತ್ತಿದ್ದು. ಅಂದ್ರೆ ಎಣ್ಣೆ ಹಚ್ಚಿ ಬರ್ಲಿಕ್ಕಂದ್ರೆ ಈ ರೀತಿ ಹೋಳ್ಗೆ ಮಾಡಿಬಿಟ್ರೆ ಸಣ್ಣ ಮಕ್ಕಳು ಸದ್ಯಕ್ಕೆ ಮಾಡ್ಕೋಬೋದು. ಅಂದ್ರೆ ಹರಂಗಿಲ್ಲ ರೀ, ಚಪಾತಿ ಮಾಡ್ದಷ್ಟೇ ಈಜಿಯಾಗೆ ಮಾಡ್ಕೋಬೋದು, ಚಪಾತಿಗಿಂತ ಈಜಿಯಾಗೆ ಮಾಡ್ಕೋಬೋದು. ಅಂದ್ರೆ ಜಾಸ್ತಿ ಲಟ್ಸೋದನ್ನು ಕಷ್ಟ ಇರಂಗಿಲ್ಲ ರೀ. ಅದಕ್ಕಾಗಿ ಈಗ ಮಸ್ತಾಗಿ ಹೋಳ್ಗೆ, ಬಿಸಿ ಬಿಸಿ ಹೋಳ್ಗೆ ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ರೈತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಒಬ್ಬೊಬ್ರು ಅಂತಾರು, ಅಂದ್ರೆ ಸ್ವೀಟ ದಿನ ತಿಂತೀರಿ ದಪ್ಪ ಆಗಂಗಿಲ್ಲ ಏನ್ರಿ ಅಕ್ಕ ಅಂತೇಳಿ. ದಪ್ಪ ಆಗ್ತೀವಿ ಅಂದ್ರೆ ಸ್ವಲ್ಪ ಎಕ್ಸಸೈಸ್ ಮಾಡ್ಬಿಡೋದ್ರಿ, ಇರೋದು ಒಂದು ಜೀವನ, ಸ್ವಲ್ಪ ತಿಂದು ಉಂಡು ಆರಾಮಾಗಿರೋದು ಬಿಟ್ಟು ಮತ್ತೆ ಎಲ್ಲನೂ ಡಯಟ್ ಡಯಟ್ ಅನ್ಕೊಂತ್ಬಿಟ್ಟು ಮೂವತ್ತು ನಲ್ವತ್ತು ವರ್ಷಕ್ಕೆ ಆಮೇಲೆ ಶುಗರ್ ಬಿ ಪಿ ಬಂದ್ಬಿಡ್ತೈತಿ. ಅವಾಗಂತೂ ಎಲ್ಲ ತ್ಯಾಗ ಮಾಡಿ ಸಾಯೋ ತನಕ ಹಂಗೆ ಇದ್ದು ಬಿಡಬೇಕಾಗುತ್ತೆ. ಏನಿದ್ರೂ ಸ್ವಲ್ಪ ನಲ್ವತ್ತರ ಒಳಗಡೆ ತಿಂದು ಉಂಡು ಆರಾಮಾಗಿ ಸ್ವಲ್ಪ ಇಷ್ಟಪಟ್ಟಿದ್ದೆಲ್ಲ ತಿನ್ನಬೇಕಾಗುತ್ತೆ. ಅಂದ್ರೆ ಶುಗರ್ ಎಲ್ಲ ಬಂದಮೇಲೆ ಅವಾಗ ಪೂರ್ತಿಯಾಗಿ ಸ್ವೀಟ್ ತಿನ್ನೋದು ಬಿಟ್ಟು ಬಿಡಬೇಕಾಗುತ್ತೆ. ಇತ್ತೀಚೆಗಂತೂ ಜಾಸ್ತಿ ಜನರಿಗೆ ಶುಗರ್ ಬರೋಕೆ ಸ್ಟಾರ್ಟ್ ಆಗೈತಿ. ಅದು ಸ್ವೀಟ್ ತಿನ್ನೋದ್ರಿಂದ ಬರಂಗಿಲ್ಲ ರೀ, ಜಾಸ್ತಿ ಟೆನ್ಷನ್ ಮತ್ತು ಏನಂತಾರೆ ಒಂದು ಕೆಲವೊಂದು ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ ಬರ್ತೈತಿ, ಜಾಸ್ತಿ ಟೆನ್ಷನ್ಗೆ ಬರ್ತೈತಿ ಅಂತ ಒಬ್ಬೊಬ್ರು ಹೇಳ್ತಾರೆ.
ಸ್ವೀಟ್ ತಿಂದ್ರೆ ಬರಂಗಿಲ್ಲ ಅಂತಾರೋ. ಆದ್ರೆ ಇತ್ತೀಚೆಗಂತೂ ಎಲ್ಲರೂ ಜಾಸ್ತಿ ಟೆನ್ಷನ್ ಮಾಡ್ಕೋದ ಆಗ್ಬಿಟ್ಟೈತಿ. ಅಂದ್ರೆ ಕುಂತ್ಬಿಟ್ಟು ವರ್ಕ್ ಮಾಡ್ತಾರೆ. ಹೆಣ್ಮಕ್ಳಾದ್ರೂ ಅಷ್ಟೇ ಜಾಸ್ತಿ ಕೆಲಸ ಇರಂಗಿಲ್ಲ, ಗಂಡು ಮಕ್ಳಾದ್ರೂ ಅಷ್ಟೇ ಎಲ್ಲರೂ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಮುಂದೆನೇ ಕುಂತ್ಬಿಟ್ಟು ಕೆಲಸ ಮಾಡೋದ್ರಿಂದ ಸ್ವಲ್ಪ ಶುಗರ್ ಆಗಲಿ ಬಿ ಪಿ ಆಗಲಿ ಬರ್ತೈತೆ ಅಂತಾರೆ. ಅಂದ್ರೆ ಟೆನ್ಷನ್ ಜೀವನ ಆಗ್ಬಿಟ್ಟೈತ್ರಿ. ರೊಕ್ಕ ಸಿಗ್ತೈತಿ ಆದರೆ ನೆಮ್ಮದಿ ಸಿಗಂಗಿಲ್ಲ ರೀ. ಇದಕ್ಕೆ ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಅವಾಗೆಲ್ಲ ಹೋಳ್ಗೆ ಹುಗ್ಗಿ ಡೈಲಿ ಸ್ವೀಟ್ ತಿಂತಿದ್ರು. ಅಂದ್ರೆ ನಾವೆಲ್ಲ ಸಣ್ಣವ್ರಿದ್ದಾಗ ಡೈಲಿ ಸಂಜೆ ಮುಂದೆ ಕಂಪಲ್ಸ್ರಿ ಹೋಳ್ಗೆ ಮಾಡ್ತಿದ್ದಿಲ್ಲ. ಆದ್ರೆ ಸಜ್ಜಕ, ಚಕೋಲಿ, ಕಬ್ ಕೊಬ್ಬರಿ ಕಡುಬು ಇಂಥವಂತೂ ಕಂಪಲ್ಸ್ರಿ ಮಾಡ್ತಿದ್ರು. ಅಂದ್ರೆ ಸಂಜೆ ಚಂತನ ಮಾಡೋಕೆ ಆಗ್ತಿದ್ದಿಲ್ಲಲ್ರಿ. ಸಂಜೆ ಮುಂದೆ ಬಂದ ಕೂಡಲೇ ಏನಾದರೂ ಒಂದು ಸ್ವೀಟ ಸ್ವಲ್ಪ ಅನ್ನ ಸಾರು ಅಥವಾ ಬೆಳಗ್ಗೆ ಮಾಡಿದ ರೊಟ್ಟಿ ಇರ್ತಿದ್ದು ಬಿಟ್ಟು ಬಿಡ್ತಿದ್ರು. ಒಂದು ಸಜ್ಜಕ ಅಥವಾ ಚಕೋಲಿ ಮಾಡಿಬಿಟ್ಟು ನಮ್ಮ ಮನೆಯೊಳಗಂತೂ ಡೈಲಿ ಅದೇ ರೀತಿ ಮಾಡ್ತಿರು ನೋಡ್ರಿ. ನನಗೆ ಇಷ್ಟ ಆಗ್ತಿದ್ದಿಲ್ಲ ಅವಾಗೆಲ್ಲ, ಬರೀ ಕ ಕಟಕ್ ರೊಟ್ಟಿ ಖಾರ ಶಟ್ಕೊಂಡ್ಬಿಟ್ಟು ತಿಂತಿದ್ದೆ ನಾನು. ನಂಗೆ ಸ್ವೀಟ್ ಮಾಡಿರಿ ನಂಗೆ ಇಷ್ಟ ಇಲ್ಲ ಅಂತೇಳಿ. ಇವಾಗ ಅದು ಬೆಲೆ ಗೊತ್ತಾಗ್ತೈತೆ ನೋಡ್ರಿ. ಅಂದರೆ ಸಣ್ಣವರಿದ್ದಾಗ ಅಷ್ಟೊಂದು ಏನು ಗೊತ್ತಾಗಂಗಿಲ್ಲ, ಹೆಂಗೆ ಹೆಂಗೆ ದೊಡ್ಡವ್ರು ಆಗ್ತೀವಿ ಅದನ್ನ ಜವಾಬ್ದಾರಿ ಬರುತ್ತಲ್ಲ, ಅವಾಗೆಲ್ಲನೂ ಗೊತ್ತಾಗ್ತೈತಿ. ಈಗ ಇಷ್ಟ ಆಗ್ತೈತ್ರಿ. ಮಸ್ತ್ ಹೋಳ್ಗೆ ಆಗಲಿ ಚಕೋಲಿ ಆಗಲಿ ಮತ್ತು ಕೊಬ್ಬರಿ ಕಡುಬು ಎಲ್ಲನೂ ಇಷ್ಟಪಟ್ಟು ತಿಂತೀನಿ. ಈಗ ಫೈನಲಿ ಒಂದು ಐದಾರು ಹೋಳ್ಗೆ ಮಾಡಿದೆ ರೀ. ಅಂದ್ರೆ ಹೂರ್ಣ ಎಲ್ಲ ಖಾಲಿ ಮಾಡಿಬಿಟ್ಟೆ, ಮತ್ತೆ ಯಾಕೆ ಇಡೋದು ಸ್ವಲ್ಪ ಉಳಿತೈತೆ ಅಂತೇಳಿ ಒಂದು ನಾಲ್ಕು ಸಜ್ಜಿ ರೊಟ್ಟಿ ಮಾಡಿ ನೋಡ್ರಿ. ಸಜ್ಜಿ ರೊಟ್ಟಿ ಮಾಡಿ ನಮ್ಮ ಮನೆಯವ್ರ ಕಡೆ ಬೇಯಿಸ್ಕೊಂಡು, ಯಾಕಂದ್ರೆ ಇಷ್ಟು ದಪ್ಪ ರೊಟ್ಟಿ ಮಾಡಿ ಯಾರು ತಿಂತಾರೆ ಇವ್ರು ರೊಟ್ಟಿನ ಅಂತ ನಾಕತ್ತಿದ್ರು. ನಂಗೆ ಸಿಟ್ಟೂ ಬಂದಿತ್ತು. ಯಾಕಂದ್ರೆ ರಾಜಸ್ಥಾನ ಆ ಕಡೆ ಎಲ್ಲ ಇಷ್ಟಿಷ್ಟು ದಪ್ಪನ ರೊಟ್ಟಿ ಮಾಡ್ತಾರೆ, ನಿಮ್ಗೆ ಇಷ್ಟು ಮೀಡಿಯಮಾಗಿ ರೊಟ್ಟಿ ಮಾಡಿಕೊಟ್ರೆ ಹಿಂಗೆ ಅಂತೀರಿ, ನನಗೇನು ರೊಟ್ಟಿ ಮಾಡೋದಾಗಲ್ಲ, ನಾಳೆ ಹಿಡ್ಕೊಂಡು ಜೋಳದ ಮುದ್ದೆ ಮಾಡಿಡ್ತೀನಿ ನೋಡಂತ ಹೇಳಿದ್ದೀನಿ. ಅಂದ್ರೆ ಅವರಿಗೆ ಫುಲ್ ತೆಳ್ಳಗಾಗಿ ರೊಟ್ಟಿ ಮಾಡಿಕೊಡ್ಬೇಕ್ರಿ. ಒಂದೊಂದ್ಸಲ ನನಗೂ ಬೇಸರ ಅಂತ ಅನಿಸ್ತಿರ್ತೈತಿ. ಅಂದ್ರೆ ನಾನು ಜಾಸ್ತಿ ಏನೂ ಮಾಡಕ್ಕೆ ಹೋಗಿಲ್ಲ, ಬರೀ ನಾಲ್ಕು ಅಂದ್ರೆ ನಾಲ್ಕು ರೊಟ್ಟಿ ಮಾಡಿದ್ದು. ಅಂದ್ರೆ ಒಂದೊಂದು ಹೋಳ್ಗೆ ತಿಂದ್ಬಿಟ್ಟು ಒಂದು ರೊಟ್ಟಿ ತಿಂದು ಮ್ಯಾಲೆ ಸ್ವಲ್ಪ ಅನ್ನ ಸಾರ ಉಣ್ತಾರೋ ಅಂಥೇಳಿ ಮಾಡಿದ್ದು. ಅದನ್ನೇ ದೊಡ್ಡ ತಪ್ಪಾದಂಗೆ ಅನಿಸ್ತು. ಯಾರೂ ತಿನ್ನಲಿಲ್ಲ ರೀ, ಮನೋ ತನೂ ತಿನ್ನಲಿಲ್ಲ ಮತ್ತು ನಮ್ಮ ಮನೆಯವರು ತಿನ್ನಲಿಲ್ಲ ರೊಟ್ಟಿ. ನಾನು ಒಬ್ಬಾಕಿನೇ ರೊಟ್ಟಿ ತಿಂದಿದ್ದು. ಒಂದೂವರೆ ರೊಟ್ಟಿ ಒಂದು ಹೋಳ್ಗೆ ತಿಂದೆ. ಏನು ಮಾಡೋದು, ಮತ್ತು ನಾವೇ ಮಾಡಿರ್ತೀವಿ, ನಾವೇ ತಿನ್ನಬೇಕಾಗುತ್ತಲ್ರಿ. ಅದಕ್ಕಾಗಿ ನಾನೇ ತಿಂದೆ. ಮಸ್ತಾಗೆ ಕೆಂಪು ಚಟ್ನಿ ತುಪ್ಪ ಹಚ್ಕೊಂಡು ತಿಂದ್ರೆ ಚಲೋ ಅನಿಸ್ತೈತಿ, ಇಷ್ಟನೂ ಆಗ್ತೈತಿ. ಮತ್ತು ಅವು ಗ್ಯಾಸ್ ಮೇಲೆ ಬೆನ್ಸ್ಬಿಟ್ಟು ಹಂಗೆ ಬಿಟ್ಟಿತ್ತಿಲ್ಲ ರೀ ಅದು, ಏನಂತಾರೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ಈ ರೀತಿ ಸುಟ್ಟಿದ್ದು ಅಂದ್ರೆ ಚಲೋ ಅನ್ನಿಸ್ತಾವಂಥೇಳಿ ಕೆಂಡೊಳಗೆ ಸುಟ್ಬಿಟ್ಟು ಮಾಡ್ತಾರಲ್ರಿ. ನಾನು ಮೊಬೈಲ್ದೊಳಗೆಲ್ಲ ರೀಲ್ಸ್ ಒಳಗೆ ನೋಡಿದ್ದು. ಆ ಕಡೆ ರಾಜಸ್ಥಾನ ಕಡೆ ಸಜ್ಜಿ ರೊಟ್ಟಿ ಕಿಚ್ಚೊಳಗೆ ಸುಟ್ಬಿಟ್ಟು ಇಷ್ಟಿಷ್ಟು ದಪ್ಪಗೆ ಮಾಡಿಕೊಂಡು ಸಾಂಬಾರು ಅಥವಾ ಚಟ್ನಿ ಹಚ್ಕೊಂಡು ತಿಂತಾರೆ ಎಷ್ಟು ಇಷ್ಟಪಟ್ಟು. ಇವರಿಗೆ ಇಷ್ಟನೇ ಆಗಲಿಲ್ಲ ಬಿಡ್ರಿ ಅಂತ ಅಂದೆ. ಮತ್ತೇನು ಮಾಡೋದು, ಮತ್ತು ಏನಾರ ಅಂದ್ಕೂಡ್ಲೆ ಸಿಟ್ಟಿಗೆ ಬರ್ತಾರೋ ಅಂಥೇಳಿ ನಾ ಏನೋ ಅನ್ನಕ್ಕೆ ಹೋಗಲಿಲ್ಲ. ಬರೀ ಹೋಳ್ಗೆ ಅನ್ನ ಸಾರು ಅಷ್ಟೇ ಉಂಡ್ರು ಅವರು. ಅಂದ್ರೆ ಲೇಟ್ ಮಾಡಿ ಊಟ ಮಾಡ್ರು. ನಾನಿದ್ರೆ ಜಲ್ದಿನೇ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಅಡುಗೆ ಎಲ್ಲ ಮುಗೀತು. ಹೋಳ್ಗೆ ಮತ್ತು ರೊಟ್ಟಿನೂ ಮಾಡಿದೆ. ಸ್ವಲ್ಪ ಹೋಳ್ಗೆ ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ರೆ ನಂಗೆ ಇಷ್ಟ ಆಗ್ತೈತ್ರಿ, ಹಾಲು ಇಷ್ಟ ಆಗಂಗಿಲ್ಲ. ಅಂದ್ರೆ ಹಾಲು ಹಾಕೊಂಬಿಟ್ರೆ ಸಪ್ ಸಪ್ಪಗೆ ಅನಿಸುತ್ತೆ ನಂಗೆ ಹೋಳ್ಗೆ. ಅದಕ್ಕಾಗಿ ಬರೀ ತುಪ್ಪ ಮತ್ತು ಸಜ್ಜಿ ರೊಟ್ಟಿ, ಕೆಂಪು ಚಟ್ನಿ ಹಚ್ಕೊಂಡ್ಬಿಟ್ಟು ಊಟ ಮಾಡಿ ಮ್ಯಾಲೆ ಸ್ವಲ್ಪ ಅನ್ನ ಸಾರು ಉಂಡ್ರೆ ಆಯ್ತಂತ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಇದು ಕೆಂಪು ಚಟ್ನಿ ಮಾಡಿಬಿಟ್ಟು ಎರಡು ಮೂರು ದಿವಸ ಆಯ್ತು ಅನ್ಸುತ್ತೆ. ಅಂದ್ರೆ ಮೊನ್ನೆ ಮಂಗಳವಾರ ದಿವಸ ಮಾಡಿದ್ದು, ಇವತ್ತು ಗುರುವಾರ ಮೂರು ದಿವಸ ಆಯ್ತು ನೋಡಿರಿ. ಇನ್ನೂ ಏನು ಹಳಸಿಲ್ಲ, ಚಲೋನೇ ಇತ್ತು. ಅದಕ್ಕಾಗಿ ಅದನ್ನೇ ಹಚ್ಕೊಂಡ್ಬಿಟ್ಟು ಊಟ ಮಾಡಾಕಂತೀನಿ ನೋಡಿರಿ. ಊಟ ಮಾಡೋಣ ಬರ್ರಿ. ಮಸ್ತಿಗೆ ಊಟ ಎಲ್ಲ ಮುಗಿಸ್ಬಿಟ್ಟು ಮತ್ತೇನು ಕೆಲಸ ರೀ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನ ಒರೆಸೋದು, ತೊಳೆಯೋದು ಕೆಲಸ ಸ್ಟಾರ್ಟ್ ಆಗೈತಿ. ನನಗೆ ಅನ್ಸುತ್ತೆ ಒಂದೊಂದ್ಸಲ ಇವತ್ತೇನೂ ಕೆಲಸ ಮಾಡೇ ಇಲ್ಲಪ್ಪ ಅಂತ ಅಂತಿರ್ತೀನಿ, ಮತ್ತು ಇಷ್ಟೊಂದು ಕೆಲಸ ಆಗಿರ್ತೈತಿ. ಅಂದ್ರೆ ವಿಡಿಯೋ ಮಾಡಿದ್ಮೇಲೆ ಅದು ಎಡಿಟ್ ಮಾಡೋ ಮುಂದಾಗ ಅನಿಸ್ತಿರ್ತೈತಿ, ಏನು ಇಷ್ಟೊಂದು ಕೆಲಸ ಮಾಡೀನಿ ಆದರೂ ಏನೂ ಅಡುಗೆನೇ ಮಾಡಿಲ್ಲ ಅಂತ ಅನ್ಸಾಕತ್ತೈತಿ ಇವತ್ತಂತ ಅನ್ಸಾಕತ್ತೈತಿ ನನಗೆ. ಅದಕ್ಕಾಗಿ ಇವತ್ತು ಬಾಂಡೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಸ್ವಲ್ಪ ಸ್ಕ್ರಬ್ ಅಂದ್ರೆ ತೆಂಗಿನ ನಾರೆಲ್ಲ ಹಚ್ಚಿ ತಿಕ್ಕಿ ಒರೆಸ್ಕೊಂಡ್ರೆ ಆಯ್ತಂತ ತಿಕ್ಕಾಕಂತೀನಿ ನೋಡ್ರಿ. ಅಂದ್ರೆ ಭಾಳ ಜಿಡ್ ಜಿಡ್ ಥರ ಅನ್ಸಾಕತ್ತಿತ್ತು. ಡೈಲಿ ತಿಕ್ಕಾಕ ಹೋಗಂಗಿಲ್ಲ ರೀ, ಜಸ್ಟ್ ಅರ್ಬಿಲೇ ಒರೆಸ್ಕೊಂತೀನಿ. ವಾರದಾಗ ಒಂದು ಎರಡು ಸಲ ಅಥವಾ ಮೂರು ಸಲ ಅಷ್ಟನ ಈ ರೀತಿ ಸ್ಕ್ರ ಸ್ಕ್ರಬ್ ಅಥವಾ ತೆಂಗಿನ ನಾರು ಹಚ್ಚಿ ತಿಕ್ಕಿ ಒರೆಸ್ಕೊಂತೀನಿ ರೀ. ನೀರೆಲ್ಲ ಹಾಕಿ ತೊಳ್ಯಾಕೆ ಹೋಗಂಗಿಲ್ಲ, ಬರೀ ಒಂದೆರಡು ಮೂರು ಸಲ ಹಸಿ ಬಟ್ಟೆಲಿ ಒರೆಸ್ಕೊಂಡ್ರಾಯ್ತು, ಸ್ವಚ್ಛಗೆ ಆಗ್ತೈತ್ರಿ. ಅದಕ್ಕೆ ಈಗೆಲ್ಲ ಸಾಬೂನು ಹಚ್ಚಿ ತಿಕ್ಬಿಟ್ಟು ಒರ್ಸಾಕಂತೀನಿ ನೋಡ್ರಿ. ಇನ್ನು ಒರೆಸ್ಬಿಟ್ಟು ಅವಿಷ್ಟು ಬಾಂಡೆ ತಿಕ್ಬಿಟ್ರೆ ಆಯಿತು, ಕೆಲಸ ಕಂಪ್ಲೀಟ್ ಆಯ್ತು ನೋಡ್ರಿ. ಅಂದ್ರೆ ಯಾವಾಗಲೂ ನಾವು ಮನ್ಕೊಳ ಮುಂದಾಗ ಅಡುಗೆ ಮನೆ ಕ್ಲೀನ್ ಇದ್ಬಿಟ್ರೆ ಫುಲ್ ಮನ್ಸಿಗೆ ಒಂಥರ ಖುಷಿ ಅನಿಸ್ತೈತಿ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಟೆನ್ಷನ್ನು ಅನ್ಸಂಗಿಲ್ಲ. ಅದಕ್ಕಾಗಿ ನಾನು ಯಾವಾಗಲೂ ರಾತ್ರಿನೇ ಸ್ವಚ್ಛ ಮಾಡಿ ಇಟ್ಕೊತೀನಿ ರೀ. ನಂಗೆ ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಮಾಡೋಕ್ಕೂ ಈಸಿ ಆಗ್ತೈತಿ. ಅಂದ್ರೆ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ ಜಳಕ ಮಾಡಿ ಅಡುಗೆ ಮಾಡೋಕ್ಕೂ ಈಜಿ ಅನಿಸ್ತೈತಿ. ಮತ್ತು ಬೆಳಗ್ಗೆ ಇದನ್ನೆಲ್ಲ ಕೆಲಸ ಮಾಡೋಕೆ ಮತ್ತು ಒಂದು ತಾಸು ಬೇಕಾಗ್ತೈತಿ. ಅದಕ್ಕಾಗಿ ರಾತ್ರಿನೇ ಮಾಡಿಡೋದು. ಹಾಗಾದ್ರೆ ಇದು ಅಂತೂ ಏನಂತಾರಲ್ಲ, ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ನನಗೆ. ಅಂದ್ರೆ ಅದು ಗ್ಯಾಸ್ ಕಟ್ಟಿ ತೆಳಗೆ ಅದು ಪರಿಸ್ ಪರ್ಶಿ ಇರುತ್ತಲ್ರಿ, ಅಲ್ಲಿ ಫುಲ್ ಈ ರೀತಿ ಉಸುಕೆಲ್ಲ ಬೀಳಾಕತ್ತೈತಿ. ಅಂದ್ರೆ ಅದು ಏನಂತಾರು ಕ್ಯೂರಿಂಗ ಸರಿಯಾಗಿ ಮಾಡ್ಲಿಕ್ಕಂದ್ರೆ ಈ ರೀತಿ ಆಗ್ತೈತೆ ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಅಂದ್ರೆ ಅದು ಪರ್ಶಿ ಏನು ಮಾಡ್ಯಾರಲ್ಲ, ಕೆಳಗೊಂದು ಮ್ಯಾಲೊಂದು ಹಾಕಿರ್ತಾರೋ, ನಡುವೆ ಉಸ್ಕು ಹಾಕ್ತಾರಲ್ರಿ, ಅದು ಮುಂದ್ಕತೆ ಕೂಡ್ಸ್ಯಾರು, ಮ್ಯಾಲಿಂದ ಹಿಂದ್ಕತೆ ಕೂಡ್ಸ್ಬಿಟ್ಟಾರ. ಅಂದ್ರೆ ಹಿಂದಕ್ಕೆ ಕೂಡ್ಸ್ಯಾರ. ನಮ್ಮ ಭಾಷೆ ಹಿಂಗಿರ್ತಾವೆ ನೋಡ್ರಿ ಒಂದೊಂದು. ಅಂದ್ರೆ ಮುಂದ್ಕತೆ ಹಿಂದ್ಕತೆ ನನಗೊಂದೊಂದು ಸಲ ನಗು ಬರ್ತೈತಿ, ಮತ್ತು ನೀವೇನು ಅಂತೀರಂತೇಳಿ ಅನಸ್ ಅಂತೀರಂತೇಳಿ ಅನಿಸ್ತಾ ಇರ್ತೈತಿ. ಅದನ್ನೇ ಕ್ಲೀನ್ ಮಾಡ್ಕೊಳಕತ್ತಿದ್ರಿ. ಮೊನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದು, ಅಂದ್ರೆ ಒಂದು ನಾಲ್ಕೈದು ದಿವಸ ಆಯಿತು. ಮತ್ತೆ ಎಷ್ಟೊಕ್ಕನೆ ಉಸುಕು ಬಿದ್ದೈತೆ ನೋಡ್ರಿ. ಅದು ಸಿಮೆಂಟ ಉಸುಕ ಅದು ಹಾಕಿರ್ತಾರಲ್ಲ, ಅದು ಎರಡು ಪರ್ಸಿ ನಡ್ಬರ್ಕ ಅದನ್ನ ಭಾಳ ಬೀಳ್ತಾ ಇರ್ತೈತಿ. ಅದಕ್ಕಾಗಿ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಫೈನಲಿ ಅಡ್ಗೆ ಮನೆ, ಬಾಂಡೆ ಎಲ್ಲನೂ ಕ್ಲೀನ್ ಆಯ್ತು ನೋಡ್ರಿ. ಇವಾಗ ನಂಗೆ ಮನ್ಸಿಗೆ ಸಮಾಧಾನ ಆಯಿತು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.